Krishna, hi, hello, welcome back to Ammaji Silks. ನಾನು ನಿಮ್ಮ ನಿತ್ಯ ಗಣೇಶ್. ಇವತ್ತಿನ ಸ್ಪೆಷಲ್ ನಾನು ಏನ್ ಶೋ ಮಾಡ್ತಿದ್ದೀನಪ್ಪ ಅಂದ್ರೆ ಕಾಟನ್ ಲೆನಿನ್ ಸ್ಯಾರೀಸ್. ಈ ಸ್ಯಾರಿ ಬಂದು ಫ್ಲವರ್ ಪ್ರಿಂಟ್ ಆಗಿರುತ್ತೆ, ಮತ್ತೆ ವಿತ್ ಕಾಂಟ್ರಾಸ್ಟ್ ಬಾರ್ಡರ್ ಇದೆ. ಬಾರ್ಡರ್ ಅಲ್ಲಿ ಸೀಕ್ವೆನ್ಸ್ ವರ್ಕ್ ಇದೆ ನಿಮ್ಗೆ, ಕಾಂಟ್ರಾಸ್ಟ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ವೇರ್ ಮಾಡ್ಲಿಕ್ಕೂ ತುಂಬಾ ಈಸಿ, ಲೈಟ್ ವೆಯ್ಟ್ ಇದೆ. ಯಾರ್ ಬೇಕಾದ್ರೂ ವೇರ್ ಮಾಡ್ಬೋದು. ಆಫೀಸ್ ವೇರ್ಗೂ ಆಗುತ್ತೆ, ಸಿಂಪಲ್ ಹೊರಗಡೆ ವೇರ್ ಮಾಡ್ಕೊಂಡು ಹೋಗ್ಬೋದು ಈ ಸ್ಯಾರಿನ. ಕಾಂಟ್ರಾಸ್ಟ್ ಪಲ್ಲು ಇದೆ, ಹಾಗೆ ಬ್ಲೌಸ್ ಸ್ಮಾಲ್ ಫ್ಲವರ್ ಮತ್ತೆ ವಿತ್ ಬಾರ್ಡರ್ ಇದೆ. ಬಾರ್ಡರ್ ಅಲ್ಲೂ ಸೀಕ್ವೆನ್ಸ್ ಇದೆ ನಿಮ್ಗೆ. ನೋಡಿ, ಈ ತರ ಬರುತ್ತೆ ನಿಮ್ಗೆ ಬ್ಲೌಸ್. ಮೆಟೀರಿಯಲ್ ಅಂತೂ ತುಂಬಾ ಸಾಫ್ಟ್ ಆಗಿದೆ. ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ. ಕಲರ್ಸ್ ಒಂದೊಂದು ಸೂಪರ್ ಆಗಿದೆ. ಪ್ಯಾಟರ್ನ್ಸ್ ಅಷ್ಟೇ, ತುಂಬಾ ಕಲರ್ಸ್ ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿದೆ. ವಾಟ್ಸ್ಆಪ್ಗೆ ಬನ್ನಿ, ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಗೌರಿ ಗಣೇಶ ಆಫರ್ ಆಗಿರುತ್ತೆ. 550 only with free shipping ಇರುತ್ತೆ ನಿಮಗೆ. ಕಲರ್ಸ್ ನೋಡಿ, ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿದೆ. ಇದಂತೂ ತುಂಬಾ ಸೂಪರ್ ಆಗಿ ಕಾಣಿಸ್ತಾ ಇದೆ. ವೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಇದು. ಕಲರ್ ಕಾಂಬಿನೇಷನ್ ನೋಡಿ ಹೇಗಿದೆ. ಆ ಬಾರ್ಡರ್ ಅಲ್ಲಿ ಇರೋ ಸೀಕ್ವೆನ್ಸ್ ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಿಂಗಲ್ ಲೇಯರ್ ಆದ್ರೂ ವೇರ್ ಮಾಡ್ಬೋದು. ಇದು ಪಲ್ಲು ನಿಮ್ಗೆ. ಇದು ನೋಡಿ, ಬ್ಲಾಕ್ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಸೋಬರ್ ಆಗಿದೆ. ಸೋಬರ್ ಕಲರ್ಸ್ ಇದೆ. ಡಾರ್ಕ್ ಕಲರ್ಸ್ ಬೇಕು ಅನ್ನೋರಿಗೆ ಡಾರ್ಕ್ ಕಲರ್ಸ್ ಇದೆ, ಇಂಗ್ಲಿಷ್ ಕಲರ್ಸ್ ಇದೆ. ಇದು ಗೌರಿ ಗಣೇಶ ಆಫರ್ ಆಗಿರುತ್ತೆ ನಿಮ್ಗೆ. ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಳ್ಳಿ. ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಶೇರ್ ಮಾಡಿರ್ತೀನಿ. ವಾಟ್ಸಪ್ ಅಲ್ಲಿ ಬನ್ನಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಎಲ್ರಿಗೂ ಅಂದ್ರೆ ತುಂಬಾ ಧನ್ಯವಾದಗಳು. ನೀವು ವರಮಹಾಲಕ್ಷ್ಮಿಗೆ ತುಂಬಾ ಸಪೋರ್ಟ್ ಮಾಡಿದೀರ ನನ್ಗೆ, ತುಂಬಾ ಧನ್ಯವಾದಗಳು. ಹಾಗೆ ಈ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.